ಋಣ ಮುಗಿತೇನ ಒಗದಾರ ಬಲಿನ, ಮೋಸಮಾಡಿ ಹಿಡಿದಾರ ನಮ್ಮ ಹುಲಿನ. ಎಣ್ಣ ಇದರಿಗೆ ಮಾಡಲಿಲ್ಲ ಸೂರತನ, ಇದರಿಗೆ ಮಾಡಲಿಲ್ಲ ಸೂರತನ. ಜೇರ್ಕರ್ತಿ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತ ಕೆಡವುತ್ತಿದ್ದ ನಿಮ್ಮ ಹೆಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಮನಿಗೊಬ್ಬ ಹುಟ್ಟಲಂದೆ ರಾಯಣ್ಣ, ನಂದಗಡಕ ಬಿತ್ತೋ ಸೂರ್ಯನ ಕಿರಣ. ಮನಿಗೊಬ್ಬ ಹುಟ್ಟಲಂದೆ ರಾಯಣ್ಣ, ನಂದಗಡಕ ಬಿತ್ತೋ ಸೂರ್ಯನ ಕಿರಣ. ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಕೆಂಪು ಮೂತಿಗೆ ಹಾಕಿದ ಮುಗುದಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಆಗಸ್ಟ್ ಹದಿನೈದ ಕಾತ ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸದ್ಯದ್ರೊಳಗ ಬಂತು. ಆಗಸ್ಟ್ ಹದಿನೈದ ಕಾತು ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಗಣರಾಜ್ಯೋತ್ಸವ ಗಲ್ಲಾದ ದಿನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ. ಯಾರು ಮಾಡಿದ್ರು? ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಹಾಡು ಬರೆದು ಕೊಟ್ಟಾರ ನಿಂಗಣ್ಣ, ಹಾಡು ಬರೆದು ಕೊಟ್ಟಾರ ನಿಂಗಣ್ಣ. ಯಾರು? ಬಟ್ಟೂರು ಹನುಮಂತ ಹಾಡಿದ ಈ ಕವನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ತಂದಿ ಭರಮಣ್ಣ, ತಾಯಿ ಕೆಂಚಮ್ಮ ತಂದಿ ಭರಮಣ್ಣ, ಹುಟ್ಟಿ ಬಂದನ Sangoli Rayanna, ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಹೆಂಗಿದ್ದ ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಯದಿವಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಯದಿವಾನ. ಸಿಂಹದ ಹಂಗ ಮಾಡಿ ಖರ್ಚಾನ, ಸಿಂಹದ ಹಂಗ ಮಾಡಿ ಖರ್ಚಾನ, ಮೆರೆಸಿದಿ ಕಿತ್ತೂರ ಕೀರ್ತಿಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಚೆನ್ನಮ್ಮ ರಾಣಿ ಪಡದಾಳ ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಸಿಡಿಲು ಗುಡುಗಿನಂತೆ ನಿನ್ನಯ ತ್ರಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬ್ರಿಟಿಷರಿಗೆ ಮಸದಾನ ಕತ್ತೆಯನ, ಬ್ರಿಟಿಷರಿಗೆ ಮಸದಾನ ಕತ್ತೆಯನ, ಕೊಟ್ಟ ನಾಡಿಗಾಗಿ ತನ್ನ ಕುತ್ತಿಗೆಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ಳೋದಿಷ್ಟೇ, ಈ ನುಡಿ ನಾ ಈಗೇನ್ ಹಾಡ್ತೇನಲ್ಲ, ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ, ಮೊನ್ನೆ ಸಾರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು, ಮತ್ತು ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು. ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, Sangoli Rayanna ಅವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು ನಮ್ಮ ಬೆಳಗಾಂ. ತಾವೆಲ್ಲರೂ ಕೂಡ ನಾ ಕೇಳ್ಕೊಳ್ಳೋದಿಷ್ಟೇ, ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸ್ಬೇಕಂತಂದೇಳಿ ತಮ್ಮಲ್ಲಿ ಕೇಳ್ಕೊಂತೀರಿ. ಅಣ್ಣ, ಇವು ಲೈಟ್ ಬಂದ್ ಮಾಡಿ, ಇದು ಒಂದ್ ಇಡ್ರಿ ದಯವಿಟ್ಟು. ಎಲ್ಲರ ಕಡೆಗೂ ಮೊಬೈಲ್ ಅದಾವ. ಇದು Sangoli Rayanna ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವ್ ಇದನ್ನ. ದಯವಿಟ್ಟು ನಾ ಈ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು.
ಅಲ್ಲೇ
ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ, ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗೋದಿಲ್ಲ.
ಹಿಂದೆ ಅಣ್ಣ, ಈ ಕಡೆ ಸೈಡ್ ಸೈಡ್. ವಾವ್
Sangoli Rayanna ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ, ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ, ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಲೇಬೇಕು.
ವಾವ್ ಅಣ್ಣ, ಮೇಕಳಿ ಒಳಗೆ ಮೇಕಳಿಯ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳು.
ದಯವಿಟ್ಟು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳು, ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು. ಒಗದಾರ ಬಲಿನ ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ.